ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತು ಕ್ಯಾಬಿನೆಟ್ ನಡೆದಿದೆ. ಕ್ಯಾಬಿನೆಟ್ನಲ್ಲಿ ಇವತ್ತು ಒಳ ಮೀಸಲಾತಿ ಪರವಾಗಿ ಸೂಕ್ತ ನಿರ್ಧಾರ ತಗೊಂಡ್ಬಿಡ್ತಾರೆ, ಇವತ್ತು ನಮಗೆ ನ್ಯಾಯ ಸಿಕ್ಬಿಡುತ್ತೆ, we won the match ಅನ್ನುವಂಥ ಘೋಷಣೆಯನ್ನ ಇವತ್ತು ನಾವು ಕೊಟ್ಬಿಡೋಣ ಅನ್ನುವಂಥ ಹೇಳಿಕೆಯನ್ನ ನನ್ನ ಕೆಲವು ಹಿರಿಯ ಒಳ ಮೀಸಲಾತಿ ಹೋರಾಟಗಾರರು ಮೊನ್ನೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ರು. ಬೇರೆ ಯಾರು ಅಲ್ಲ, ಬಸವರಾಜ್ ಕೌತಾಳ್ ಅವರು. ಜೊತೆಯಲ್ಲಿ ಅಲೆಮಾರಿಗಳಿಗೆ ನ್ಯಾಯ ಸಿಕ್ಕಿದೆ, ಸರ್ಕಾರ ಒಪ್ಕೊಂಡಿದೆ, ಅಲೆಮಾರಿಗಳ ಹೋರಾಟಕ್ಕೆ ತಾತ್ವಿಕ ಒಪ್ಪಿಗೆ ಸಿಕ್ಕಿದೆ ಅನ್ನುವಂತಹ ಒಂದು ಪೋಸ್ಟರ್ ಮಾಡಿ ಎಲ್ಲ ಕಡೆ ಹರಿಬಿಟ್ಟು ಅಲೆಮಾರಿಗಳಿಗೂ ಕೂಡ ವಂಚನೆ ಮಾಡಿದ್ದಾಯ್ತು. ಅಲ್ಲ, ಏನದು ತಾತ್ವಿಕ ಒಪ್ಪಿಗೆ? ಬರ್ತೀನಿ ವಿಚಾರಕ್ಕೆ. ಇವತ್ತು ಕ್ಯಾಬಿನೆಟ್ ವಿಚಾರ ಮುಗಿಸ್ಬಿಡ್ತೀನಿ. ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಬಡ್ತಿ ನೇಮಕಾತಿಗೆ ಸಂಬಂಧಪಟ್ಟಂತದ್ದು, ಮತ್ತೆ SCP TSP ನಲ್ಲಿ ಹಣ ಹಂಚಿಕೆಗೆ ಸಂಬಂಧಪಟ್ಟದ್ದು, ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಪಟ್ಟಿದ್ದು, ನೇರ ನೇಮಕಾತಿಗಳಿಗೆ ಸಂಬಂಧಪಟ್ಟಿದ್ದು, ಹಾಗೆ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದು, ಒಳ ಮೀಸಲಾತಿ ವಿಚಾರ ಏನಿದೆ ಅದೆಲ್ಲವನ್ನು ಕೂಡ ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಅಂಗೀಕಾರ ಮಾಡ್ತೀವಿ. ಮತ್ತೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹಣಕಾಸಿನ ಹಂಚಿಕೆಗೆ ಸಂಬಂಧಪಟ್ಟಂತ ಅಪ್ರೂವಲ್ ಕಳಿಸಿದೀವಿ. ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಆ ವಿಚಾರಗಳನ್ನೆಲ್ಲ ಇಡೋದಕ್ಕೆ ನಾನೆಲ್ಲ ನೋಟ್ ಮಾಡೋದಕ್ಕೆ ಹೇಳಿದೀನಿ ಅಂತ ಮಾನ್ಯ HC ಮಹದೇವಪ್ಪನವರು ನಮಗೆ ಬಂದು ಪರ್ಸನಲ್ ಆಗಿ ಹೇಳಿಬಿಟ್ಟಿದ್ದಾರೆ ಅಂತ ನಮ್ಮ ಹಿರಿಯ ಹೋರಾಟಗಾರರಂತ ಬಸವರಾಜ್ ಕೌತಾಳ್ ಅವರು ಮೊನ್ನೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ರು. ಒಂದ್ ಸೆಕೆಂಡ್ ರಿಪೀಟ್, ಮತ್ತೆ ಹೇಳ್ತಾ ಇದ್ದೀನಿ. ನಾವು 12ನೇ ತಾರೀಕು ಯಾವಾಗ ಟಿ ನರಸೀಪುರದಲ್ಲಿ ಒಳ ಮೀಸಲಾತಿ ಪರವಾದಂತಹ ಹೋರಾಟವನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೊರಟ್ವಿ, ಆ ತಕ್ಷಣವೇ ಬಸವರಾಜ್ ಕೌತಾಳ್ ಅವರು ಈ ರೀತಿಯಾದಂತಹ ಒಂದು ವಿಡಿಯೋನ ಮಾಡಿ, ಸರ್ಕಾರ ಎಲ್ಲ ಒಪ್ಕೊಂಡ್ಬಿಟ್ಟಿದೆ, ಮೊನ್ನೆ ಮಾತುಕತೆ ನಡೀತಲ್ಲ, ಅದೇನು ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾವು ಮಾಡಿದಾಗ ಸರ್ಕಾರ ನಮ್ ಜೊತೆ ಮಾತುಕತೆ ನಡೆಸ್ತಲ್ಲ, ಅವಾಗ HC ಮಹದೇವಪ್ಪನವರು, ಸನ್ಮಾನ್ಯ HC ಮಹದೇವಪ್ಪನವರು, ಮಣಿವಣ್ಣನ್ ಸಾಹೇಬ್ರು ಎಲ್ಲರೂ ಒಪ್ಕೊಂಡ್ಬಿಟ್ರು. ನಮ್ಗೀಗ ಒಂದು ಜಯ ಸಿಕ್ಕಿದೆ, ಬಡ್ತಿ ನೇಮಕಾತಿಯಲ್ಲಿ ಒಳ ಮೀಸಲಾತಿ ಕೊಡ್ತಾರಂತೆ, ಹಾಗೆ ಹಣಕಾಸಿನ ಹಂಚಿಕೆನಲ್ಲಿ ಒಳ ಮೀಸಲಾತಿ ಕೊಡ್ತಾರಂತೆ, ನೇರ ನೇಮಕಾತಿಯಲ್ಲಿ ಒಳ ಮೀಸಲಾತಿ ಕೊಡ್ತಾರಂತೆ, ಪ್ರಮೋಷನ್ಗಳಲ್ಲಿ ಒಳ ಮೀಸಲಾತಿ ಕೊಡ್ತಾರಂತೆ, ಇನ್ನು ಏನೇನಕ್ಕಿದೆ ಒಳ ಮೀಸಲಾತಿ ಅಂದ್ರೆ ಮೀಸಲಾತಿ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲವೂ ಕೂಡ ಒಳ ಮೀಸಲಾತಿಯನ್ನ ಕೊಡೋದಕ್ಕೆ ಒಪ್ಕೊಂಡ್ರಂತೆ. ಇವತ್ತು ನಡೆಯುವಂತ ಕ್ಯಾಬಿನೆಟ್, ಇವತ್ತೇನ್ ಕ್ಯಾಬಿನೆಟ್ ನಡೀತಲ್ಲ, ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಆ ನೋಟ್ ಎಲ್ಲ ಮಾಡ್ಬಿಟ್ಟಿದಾರಂತೆ, ಅವತ್ತು ಇಟ್ಬಿಡ್ತಾರಂತೆ, ಇವತ್ತು ಹಕ್ಕು ಸಿಕ್ಬಿಡ್ತಂತೆ, ಅಧಿಕಾರ ಸಿಕ್ಬಿಡ್ತದಂತೆ, ಜೈ ಹೋ ಜೈ ಹೋ ಜೈ ಹೋ ಜೈ ಹೋ ಜೈ ಹೋ ಹೇಳ್ಬಿಡೋಣ ಇವತ್ತು ಅಂತ ಹೇಳಿದ್ರು. ಮತ್ತೆ ಅಲೆಮಾರಿಗಳಿಗೆ 1% ಕೊಡೋದಕ್ಕೂ ಕೂಡ ತಾತ್ವಿಕವಾದ ಒಪ್ಪಿಗೆ, ತಾತ್ವಿಕ ಈ ತತ್ವ, ವೈಚಾರಿಕ ವಿಚಾರ, ಸೈದ್ಧಾಂತಿಕ ಸಿದ್ಧಾಂತ, ಇವನ್ನೆಲ್ಲವೂ ಕೂಡ ಇಂಥ ಏನು ಸುಂದರವಾದ ಪದಗಳಲ್ಲಿ ಕಟ್ಟುವಂತದ್ದಕ್ಕೆ ಪ್ರಾರಂಭ ಮಾಡಿದ್ರೆ ತಾತ್ವಿಕವಾದ ಒಪ್ಪಿಗೆ. ಕಳೆದ 15 ವರ್ಷಗಳಿಂದ ಅಲೆಮಾರಿಗಳು ದೆಹಲಿನಲ್ಲಿ ಬೀಡುಬಿಟ್ಟು ಅಪಾರವಾದ ಹಣ ಖರ್ಚು ಮಾಡ್ಕೊಂಡಿಲ್ದ ಹೋಗಿ ಬಂದು ಶ್ರಮ ಎಲ್ಲ ವ್ಯರ್ಥ ಆಯ್ತು.
ನಾನೀಗ ಹೇಳ್ತೀನಿ, ತಾತ್ವಿಕವಾದ ಒಪ್ಪಿಗೆಯನ್ನ ದೆಹಲಿನಲ್ಲಿ ಇವರಿಗೆ ಕೊಟ್ಟಿದ್ದು ಯಾರು? ರಾಹುಲ್ ಗಾಂಧಿ ಅವರು ಕೊಟ್ರ? ಇವ್ರನ್ನ ಭೇಟಿನೇ ಮಾಡಲಿಲ್ಲ. ಹಾಗಿದ್ರೆ ಯಾರು? ಸನ್ಮಾನ್ಯ BK Hariprasad ಅವರು ಇವರಿಗೆ ಒಪ್ಪಿಗೆ ಕೊಟ್ರಂತೆ, ಅಲೆಮಾರಿಗಳಿಗೆ 1% ಅನ್ನ ನಾನು ಕೊಡೋದಕ್ಕೆ ರೆಡಿ ಮಾಡಿದ್ದೀವಿ ಅಂತ. ಆ ವಿಚಾರ ಇವತ್ತು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಂಗೀಕಾರ ಮಾಡಿಬಿಟ್ಟು ಅಲೆಮಾರಿಗಳಿಗೆ 1% ಕೊಡಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ರಂತೆ. ಇವತ್ತು ಕ್ಯಾಬಿನೆಟ್ ನಡೀತು, ಅಲೆಮಾರಿಗಳ ವಿಚಾರ ಪ್ರಸ್ತಾಪನೆ ಆಗಲಿಲ್ಲ. ಇವ್ರೇನ್ ಪ್ರಚಾರ ಮಾಡಿದ್ರಲ್ಲ, ನಮಗೆ ಏನು ತಾತ್ವಿಕವಾದ ಒಪ್ಪಿಗೆ ಸಿಕ್ಕಿದೆ, ನಮಗೆ ತಾತ್ವಿಕವಾದ ಒಪ್ಪಿಗೆ ಸಿಕ್ಕಿದೆ ಅಂತ ಏನ್ ಪ್ರಚಾರ ಮಾಡಿದ್ರಲ್ಲ, ಅವ್ರು ನಾನು ಕೇಳೋ ಪ್ರಶ್ನೆ, BK Hariprasad ಯಾರು? ಮುಖ್ಯಮಂತ್ರಿಗಳ BK Hariprasad ಅವ್ರ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ. ಅದ್ಭುತವಾದಂತಹ ಮಾತುಗಾರ, ಹೋರಾಟಗಾರ, ಛಲ ಇಟ್ಕೊಂಡಿರೋರು, ಎಲ್ಲವೂ ಕರೆಕ್ಟ್. BK Hariprasad ಅಲೆಮಾರಿಗಳಿಗೆ 1% ಅನ್ನ ಘೋಷಣೆ ಮಾಡ್ತೀವಿ ಅಂತ ಹೇಳೋದಕ್ಕೆ who is he, what is his power, ಅವರ ಅಧಿಕಾರ ಏನು? ಅವರು ಮುಖ್ಯಮಂತ್ರಿಗಳಲ್ಲ, ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಲ್ಲ, ಕಾನೂನು ಇಲಾಖೆ ಸಚಿವರಲ್ಲ. ಇದೇ ರೀತಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರಗಳನ್ನ ನಾನು ತಗೊಂಡಿದ್ದೀನಿ ಅಂತ KH ಮುನಿಯಪ್ಪನವರು ಒಂದ್ಸರಿ ಹೇಳಿದಾಗ ನಾನು ಹೇಳಿದ್ದೆ, ನೀವು ಆಹಾರ ಇಲಾಖೆ ಸಚಿವರು ಸ್ವಾಮಿ, ಒಳ ಮೀಸಲಾತಿ ಸಂಬಂಧಪಟ್ಟಂತಹ ವಿಚಾರಗಳನ್ನ ಒಂದ ಆಯೋಗ ಮಾತಾಡಬೇಕು, ಇಲ್ಲ ಅಂತಂದ್ರೆ ಕಾನೂನು ಇಲಾಖೆ ಮಾತಾಡಬೇಕು, ಇಲ್ಲ ಅಂತ ಸಮಾಜ ಕಲ್ಯಾಣ ಇಲಾಖೆ ಮಾತಾಡಬೇಕು, ಇಲ್ಲ ಮುಖ್ಯಮಂತ್ರಿಗಳು ಮಾತಾಡಬೇಕು. ನೀವು ಮಾತಾಡಕ್ ಬರೋದಿಲ್ಲ. ನೀವು ಒಬ್ಬ ಸಮಾಜದ ಮುಖಂಡರಾಗಿ ವಿಚಾರಗಳನ್ನ ಮಾತಾಡಬಹುದೇ ಹೊರತು ನಿರ್ಧಾರಗಳನ್ನ ಹೇಳಕ್ ಬರಲ್ಲ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಅದೇ ಗೌರವದಿಂದ ಇವತ್ತು BK Hariprasad ಅವ್ರಿಗೆ ಹೇಳ್ತೀನಿ, BK Hariprasad ಅವ್ರನ್ನ ಇವರು ಭೇಟಿ ಮಾಡಿರ್ಬೋದು. ಯಾಕೆಂದ್ರೆ ಅಲ್ಲಿ ದೆಹಲಿನಲ್ಲಿ ಇನ್ನು ಆಗೋದಿಲ್ಲ, ಯಾರನ್ನೂ ಭೇಟಿ ಮಾಡಲ್ಲ, ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ನಮಗೆ ನ್ಯಾಯ ಕೊಡಲ್ಲ ಅಂತ ತೀರ್ಮಾನ ಆದ್ಮೇಲೆ ಅಟ್ಲೀಸ್ಟ್ ಅದಕ್ಕೊಂದು ಏನೋ ಒಂದು ಅಂತ್ಯ ಕೊಡ್ಬೇಕಲ್ಲ, ಅದಕ್ಕೆ BK Hariprasad ಅವ್ರನ್ನ ಭೇಟಿ ಮಾಡ್ಬಿಟ್ಟು ಅವ್ರ ಮೂಲಕ ಆಯ್ತು ಮಾಡಿಸ್ತೀನಿ ಅಂತ ಹೇಳ್ಸ್ಕೊಂಡು ವಾಪಸ್ ಬಂದ್ಬಿಟ್ರು. ಅದನ್ನ ಹೇಳಿ ನಮ್ಗೆ ಸರಿಯಾದ ನ್ಯಾಯ ಸಿಗ್ಲಿಲ್ಲ, ಹಿಂಗಾಯ್ತು, ಇಂಥ ಪ್ರಾಬ್ಲಮ್ ಆಯ್ತು, ನಾವ್ ಇಂಥವ್ರು ಭೇಟಿ ಮಾಡಿದ್ವಿ ಅಂತ ಹೇಳಿ. ಅಲೆಮಾರಿಗಳ ಹೋರಾಟಕ್ಕೆ ಸಂದ ಜಯ, ಅಲೆಮಾರಿಗಳು ಗೆದ್ದುಬಿಟ್ರು, ಅಲೆಮಾರಿಗಳಿಗೆ 1% ಸಿಕ್ಬಿಡ್ತು. ಯಾಕ್ರಿ ಇಂಥ ಬಂಡವಾಳ ಬಾಳ್ತೀರಾ? ನೀವೆಲ್ಲ ಹಿರಿಯರಿದ್ದೀರಿ. ನಾವ್ ಎಷ್ಟೋ ಸಲ ಹೇಳ್ತೀವಿ, ನಮ್ಮ ಹೋರಾಟದ ಅಣ್ಣಂದ್ರು ನೀವೆಲ್ಲ. ಸಮಾಜನ ದಿಕ್ ತಪ್ಸೋ ಕೆಲಸ ಮಾಡಬೇಡಿ. ಪಾಪದ ಅಲೆಮಾರಿಗಳನ್ನ ಅವ್ರ ಕಿವಿ ಮೇಲೆ ಹೂವಾಡೋ ಕೆಲಸ ಮಾಡಬೇಡಿ. ನಿಮ್ಮ ಕಾಂಗ್ರೆಸ್ಸಿನ ಓಲೈಕೆಗಾಗಿ ಆ ಪಾಪದ ಅಲೆಮಾರಿಗಳನ್ನ ದಿಕ್ಕು ತಪ್ಪಿಸ್ತಾ ಇದಿರಲ್ಲ. ಕಾಂಗ್ರೆಸ್ ವಿರುದ್ಧ ಒಂದು ಘೋಷಣೆ ಕೂಗ್ಲಿಲ್ಲ, ಏನೋ ಮುಖ್ಯಮಂತ್ರಿಗಳು ಒಂದು ಧಿಕ್ಕಾರ ಕೂಗ್ಲಿಲ್ಲ, ಬಹಳ ಗೌರವದಿಂದ ಘನತೆಯಿಂದ ಹೋರಾಟವನ್ನ ಮಾಡಿದ್ರು ಅಲೆಮಾರಿಗಳು. ಹೌದು, ಗೌರವದಿಂದ ಘನತೆಯಿಂದ ಮಾಡಿದ್ರು. But what is the result? ಆ ಗೌರವ ಮತ್ತು ಘನತೆಯ ಹೋರಾಟಕ್ಕೆ ನೀವು ಕೊಟ್ಟಿದ್ದೇನು? ಈ ಸರ್ಕಾರ ಆ ಅಲೆಮಾರಿಗಳ ಗೌರವ ಮತ್ತು ಘನತೆಗೆ ಕೊಟ್ಟಿದ್ದೇನು? ನಾನು ಬಹಳ ಉಗ್ರವಾಗಿ, ರ್ಯಾಶ್ ಆಗಿ, ಬಹಳ ಕಠಿಣವಾದಂತಹ ಪದಗಳನ್ನ ಉಪಯೋಗಿಸಿ ಬಹಳ ಕಠಿಣವಾಗಿ ಹೋರಾಟವನ್ನು ಮಾಡ್ತೀರಿ. ತಪ್ಪು ಅದು, bhaskarprasad ಮಾಡ್ತಾರೋ ಮಾರ್ಗ ಸರಿ ಇಲ್ಲ ಅಂತ ಹೇಳ್ತೀರಾ. ಅಫ್ಕೋರ್ಸ್ ಒಪ್ಕೋತೀನಿ, ಮಾರ್ಗ ಸರಿ ಇಲ್ಲ. ಸರಿ, ಸರಿಯಾದ ಮಾರ್ಗದಲ್ಲಿ ಹೋರಾಟ ಮಾಡ್ತಾ ಇರುವಂತಹ ನನ್ನ ಅಣ್ಣಂದ್ರೆ ನಿಮ್ಗೆ ಈ ಸರ್ಕಾರ ಕೊಟ್ಟಿದ್ದೇನು?
ನಿಮ್ಗೆ ಸರ್ಕಾರ ಕೊಟ್ಟಿದ್ದೇನು? ಗೌರವದಿಂದ ಸರ್ಕಾರದ ಜೊತೆ ಮಾತಾಡ್ತೀರಿ. ದೆಹಲಿಗೆ ಹೋಗ್ಬಿಟ್ಟು ಕಾಂಗ್ರೆಸ್ ವಿರುದ್ಧ ಒಂದೇ ಒಂದು ಘೋಷಣೆ ಕೂಗಬಾರ್ದು, ಸಿದ್ದರಾಮಯ್ಯನವ್ರ ವಿರುದ್ಧ ಅಧಿಕಾರಕ್ಕೆ ಹೋಗ್ಬಾರ್ದು ಅಂತ ನೀವೇ ಕಂಡೀಷನ್ ಮಾಡ್ಕೊಂಡು ಬರ್ತೀರಿ. ಇಷ್ಟೆಲ್ಲ ನೀವು ಕಾಂಗ್ರೆಸ್ಗೆ ಸೇವೆಯನ್ನ ಸಲ್ಲಿಸಿದ ಮೇಲೂ ಕೂಡ ನಿಮಗೆ ಕಾಂಗ್ರೆಸ್ ಕೊಟ್ಟಿದ್ದೇನು? ಎಚ್.ಸಿ. ಮಹದೇವಪ್ಪ ಮನೆಗೆ ಕರೆಸಿ ಮಾತುಕತೆ ನೆಪದಲ್ಲಿ ನಿಮ್ಮ ನಿಮ್ಮ ಮಧ್ಯೆ ಮಾದಿಗರ ಮಾದಿಗರ ಮಧ್ಯೆ ಜಗಳ ಹೆಚ್ಚಿದ್ರಲ್ಲ, ಹೋಗೋ ಬಾರ ಅವನು ಇವನು ಅಂತ ಕಿತ್ತಾಡ್ರಲ್ಲ ನೀವು, ನೀನ್ ಮಾದಿಗನ ನೀನ್ ಮಾದಿಗನ ಅಂತ ಕಿತ್ತಾಡ್ರಲ್ಲ ಒಬ್ಬ ಸಚಿವನ ಮನೆ ಮುಂದೆ, ಇದಲ್ವಾ ನಿಮಗೆ ಕಾಂಗ್ರೆಸ್ ಕೊಟ್ಟಿದ್ದು? ಮತ್ತೆ ನಾನು ನಿಮ್ಮನ್ನು ಅವಮಾನ ಮಾಡೋ ದೃಷ್ಟಿಯಿಂದ ಈ ಮಾತಾಡ್ತಾ ಇಲ್ಲ ಅಣ್ಣಂದ್ರ, ಕೇಳಿಸ್ಕೊಳ್ರಿ. ನನ್ನ ಹೊಟ್ಟೆ ಸಂಕಟದಿಂದ ಮಾತಾಡ್ತಾ ಇದ್ದೀನಿ. ಹಿರಿಯ ಹೋರಾಟಗಾರರು ನೀವು, ನಮ್ಮ ಅಣ್ಣಂದ್ರು. ನೀವು ಅಲ್ಲಿ ಹೋಗಿ ಕೇವಲ ಒಂದು ಪಕ್ಷನ ಓಲೈಸಕ್ ಹೋಗಿ ಇಷ್ಟು ಅವಮಾನಕ್ಕೊಳಗಾಗ್ತಿರಲ್ಲ, ಸಂಕಟ ನಂದು. ಯಾರಿಗೆ ಹೇಳ್ಕೊಳ್ಳಿ ನನ್ನ ಸಂಕಟನ? ದಯವಿಟ್ಟು ಅರ್ಥ ಮಾಡ್ಕೋಬೇಕಲ್ವಾ? ನನಗೆ ನಿಜವಾಗ್ಲೂ ಮೊನ್ನೆಯಿಂದ ನಾನು ಯಾಕೆ ನೀವು ಅಲೆಮಾರಿಗಳಿಗೆ ನ್ಯಾಯ ಸಿಕ್ತು ಅಂತ ಹೇಳ್ಕೊಂಡು ಪೋಸ್ಟ್ಗಳನ್ನ ಹಂಚ್ಕೊಂಡು ಎಲ್ಲ ಕಡೆ ಓಡಾಡಿದಾಗ ನಾನು ಯಾಕೆ ಮಾತಾಡ್ಲಿಲ್ಲ ಅಂತಂದ್ರೆ, ಬಹುಶಃ ಈ ಸಾರಿ BK Hariprasad ಅವ್ರು ಏನ್ ದೆಹಲಿಯಲ್ಲಿ ಮಾತಾಡಿದ್ರಲ್ಲ, ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡಿ, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಕನ್ವಿನ್ಸ್ ಮಾಡಿ ಅವ್ರದ್ದು 1% ಮತ್ತೆ ರಿಸ್ಟೋರ್ ಮಾಡಿಸ್ತಾರೆ ಅವ್ರಿಗೆ ವಾಪಸ್ಸು. ಏನೋ ಒಂದು ಕ್ಯಾಬಿನೆಟ್ ತೀರ್ಮಾನ ಆಗುತ್ತೆ. ಸೊ ನಾನ್ ತಪ್ಪಾಗಿ ಮಾತಾಡಿ ಅವ್ರು ಸಿಗಬೇಕಾಗಿರೋ ನ್ಯಾಯಕ್ಕೆ ನಾನು ಯಾಕಪ್ಪ ಕಲ್ಲಾಕ್ಲಿ ಅಂತ ನಿಜವಾಗ್ಲೂ ಸಂತೋಷದಿಂದನೇ ತಾಡ್ಕೊಂಡಿದ್ದೆ, ನಾನು ತಾಳ್ಮೆಯಿಂದ ಇದ್ದೆ. ಈ ಬಸವರಾಜ್ ಕೌತಾಳ್ ಅವರು ನಾವು ಹೋರಾಟಕ್ಕೆ ಹೊರಟು ಕೂಡ್ಲೇನೆ, ಏನೋ ಟಿ ನರಸೀಪುರದಲ್ಲಿ ಹೊರಟು ಕೂಡ್ಲೇನೆ ಸರ್ಕಾರದ ಪರವಾಗಿ ಪುಂಖಾನುಪುಂಖ ಸ್ಟೇಟ್ಮೆಂಟ್ಗಳನ್ನ ಕೊಟ್ಬಿಟ್ರು. ಸರ್ಕಾರ ಎಲ್ಲದಕ್ಕೂ ರೆಡಿ ಇದೆ, ಸರ್ಕಾರ ನಮ್ಮ ಮಾತು ಒಪ್ಕೊಂಡ್ಬಿಟ್ಟಿದೆ, ಸರ್ಕಾರ ನಮಗೆ ಬಡ್ತಿ ನೇಮಕಾತಿ ಕೊಡೋದಕ್ಕೆ ಒಪ್ಕೊಂಡ್ಬಿಟ್ಟಿದೆ, ಸರ್ಕಾರ ನೌಕರರಿಗೆ, ಸರ್ಕಾರ ಬ್ಯಾಕ್ಲಾಗ್ ಒಪ್ಕೊಂಡ್ಬಿಟ್ಟಿದೆ, ಸರ್ಕಾರ ಮತ್ತೆ ರಾಜಕಾರಣದಲ್ಲಿ ಒಳ ಮೀಸಲಾತಿ ಕೊಡೋಕೆ ಒಪ್ಕೊಂಡ್ಬಿಟ್ಟಿದೆ, ಸರ್ಕಾರ ಹಣಕಾಸು ಹಂಚಿಕೆಯಲ್ಲಿ ಒಳ ಮೀಸಲಾತಿ ಒಪ್ಕೊಂಡ್ಬಿಟ್ಟಿದೆ, ಎಲ್ಲ ಒಂದು ವಿಡಿಯೋ ಮಾಡ್ಬಿಟ್ಟು ಬಹಳ ಗೌರವದಿಂದ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ರು. ಏನಂತಂದ್ರೆ, ನಾವು ಹೋರಾಟ ಸರ್ಕಾರದ ವಿರುದ್ಧ ಹೋಗ್ತಾ ಇದ್ದೀವಿ, ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಸರ್ಕಾರದ ಮೇಲಿನ ಒತ್ತಡ ಅಥವಾ ಅವ್ರ ಮೇಲಿನ ಕೋಪವನ್ನು ಕಮ್ಮಿಗೊಳಿಸುವಂತ ಕೆಲಸವನ್ನ ಬಸವರಾಜ್ ಕೌತಾಳರು ಹಿರಿಯರು ಹೋರಾಟಗಾರರು ಯಾಕೆ ಸರ್ ಮಾಡ್ತೀರಿ ಇಂತ ಕೆಲಸನ? ಏನ್ ಸಿಗುತ್ತೆ ಸರ್ ನಿಮಗೆ? ನೀವು ಹುಟ್ಟಿರುವಂತಹ ಮಾದಿಗ ಸಮುದಾಯಕ್ಕೆ ಈ ರೀತಿ ವಂಚನೆ ಮಾಡೋದ್ರಿಂದ ತಾವೇನ್ ಪಡ್ಕೊಳ್ತೀರಿ ಸರ್? ಎಲ್ರೂ ಇಲ್ಲಿ ಈ ಜಗತ್ತಲ್ಲಿ ಹುಟ್ಟರಲ್ಲ ಸಾಯಲೇಬೇಕು, ಒಂದಲ್ಲ ಒಂದ್ ದಿವಸ ಎಲ್ಲರೂ ಸತ್ತು ಹೋಗ್ತೀವಿ ಸರ್. ಆ ನೀವಾಗ್ಲಿ ನಾನಾಗ್ಲಿ ಸತ್ತು ಹೋಗೋವಾಗ ಏನ್ ಪಡ್ಕೊಂಡೋದ್ವಿ ಅಥವಾ ಏನ್ ಕೊಟ್ಟೋದ್ವಿ ಸಮಾಜಕ್ಕೆ ಸರ್? ಏಕಶ್ಚಿತ್ ಒಂದು ಕಾಂಗ್ರೆಸ್ ಅನ್ನ ಓಲೈಸೋದಕ್ಕೋಸ್ಕರ, ಏಕಶ್ಚಿತ್ ಒಬ್ಬ ಸಿದ್ದರಾಮಯ್ಯನ ಓಲೈಸೋದಕ್ಕೋಸ್ಕರ 40 ಲಕ್ಷ ಜನಸಂಖ್ಯೆಯ ಮಾದಿಗರಿಗೆ ವಂಚನೆಯ ಮಾತುಗಳನ್ನ ಮಾತಾಡ್ತಿದ್ರಿ, ಹೋರಾಟವನ್ನ ದಿಕ್ ತಪ್ಪಿಸುವಂತ ಮಾತುಗಳನ್ನ ಮಾತಾಡ್ತಿದ್ದೀರಿ. ಸರ್ಕಾರದ ಮೇಲೆ ಆಕ್ರೋಶ ಬೇಡ, ಸರ್ಕಾರಕ್ಕೆ ಮುಜುಗರವಾಗದ ರೀತಿಯಲ್ಲಿ ಹೋರಾಟ ಮಾಡೋಣ.
What an idiotic talk ಅದು. ಸರ್ಕಾರಕ್ಕೆ ಮುಜುಗರವಾಗದ ರೀತಿಯಲ್ಲಿ ಹೋರಾಟ ಅಂತೆ. ಸರ್, ಒಂದ್ ಕೆಲಸ ಮಾಡ್ತೀನಿ ಸರ್, ನಾಳೆ ಒಂದು 25-30 ಬೂಟು ಪಾಲಿಶ್ ಡಬ್ಬ ಮತ್ತೆ ಬ್ರಷ್ ಎಲ್ಲ ತಗೊಂಡ್ಬಂದ್ಬಿಡ್ತೀನಿ. ಅವ್ರಿಗೆಲ್ಲ ಡೈಲಿ ಪಾಲಿಶ್ ಮಾಡಿ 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 ಬೆಳಿಗ್ಗೆ ಹೋಗ್ಬೇಕಾದ್ರೆ ಬೂಟ್ ಪಾಲಿಶ್ ಮಾಡಿ, ಅಣ್ಣ ಇವತ್ತು ಒಳ ಮೀಸಲಾತಿ ಜಾರಿ ಮಾಡೋಣ. ಸಾಯಂಕಾಲ ಬಂದ ಅಣ್ಣ ಬೂಟ್ ಪಾಲಿಶ್ ಮಾಡಿ ನೀಟಾಗಿ ಒರೆಸಿ ಎತ್ತಿಟ್ಬಿಟ್ಟು, ಅಣ್ಣ ಇವತ್ತು ಒಳ ಮೀಸಲಾತಿ ಹಂಗ್ ಮಾಡೋಣ ಸರ್. ಇಲ್ಲ ಹೋಗ್ಬಿಟ್ಟು ಅವ್ರ ಬೆಡ್ರೂಮ್ ಅಲ್ಲಿ ಮಲಿಕೊಳ್ಳೋಣ ಸರ್. ಸರ್, ಈ ಸಮಾಜಕ್ಕೆ ನಾಚಿಕೆ, ಮಾನ, ಮರ್ಯಾದೆ, ಗೌರವ ಎಲ್ಲ ಏನು ಇಲ್ವಾ ಸರ್? ಹಂಗ್ ಕಳೆದು ಬಿಡ್ತಾ ಇದೀರಾ ನೀವು ಬಸವರಾಜ್ ಕೌತಾಳ್ ಸರ್. ಎಷ್ಟಂತ ಒಂದೇ ಮಾತನ್ನು ರಿಪೀಟ್ ಮಾಡ್ಲಿ? ಇದು ಲೈವ್ ಆಗಿದ್ರಿಂದ ಅವಾಗ ಅವಾಗ ನೋಡೋರ್ಗೆ ಅರ್ಥ ಆಗಲಿ ಅಂತ ರಿಪೀಟ್ ರಿಪೀಟ್ ಮಾಡೋ ಹೇಳ್ಬೇಕು. ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡೋ ಅಗತ್ಯ ಇಲ್ಲ. ಸರ್ಕಾರ ಎಲ್ಲ ಒಪ್ಕೊಂಡ್ಬಿಟ್ಟಿದೆ. ನಾಳೆ ಬರ್ತಾ ಇರೋ ಕ್ಯಾಬಿನೆಟ್ ಅಲ್ಲಿ ಎಲ್ಲದಕ್ಕೂ ಅಂಗೀಕಾರ ಆಗ್ಬಿಡುತ್ತೆ. ಸನ್ಮಾನ್ಯ ಏನು ಎಚ್.ಸಿ. ಮಹದೇವಪ್ಪನವರು ಅವರೇ ಸ್ವತಃ ನೋಟ್ ನ ತಯಾರು ಮಾಡಿ, ಮಣಿವಣ್ಣನ್ ಸರ್ ಅದನ್ನು ನೋಟ್ ನ ತಯಾರು ಮಾಡಿ ಕ್ಯಾಬಿನೆಟ್ ಕಳಿಸ್ಬಿಟ್ಟಿದ್ದಾರೆ. ಸರ್ಕಾರ ಚೀಫ್ ಸೆಕ್ರೆಟರಿ ಒಪ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಿಮ್ಮ ಸರ್ಕಾರದ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ವಿಚಾರದ ಒಂದು ಅಕ್ಷರನೂ ತೆಗಿಲಿಲ್ವಲ್ಲ ಸರ್? ಏನು ಬರಲೇ ಇಲ್ವಲ್ಲ ಸರ್ ರಿಪೋರ್ಟ್? ಅಲೆಮಾರಿಗಳಿಗೆ 1% ಒಪ್ಕೊಂಡ್ಬಿಡ್ತು, ತಾತ್ವಿಕ ಒಪ್ಪಿಗೆ. ಏನ್ ತಾತ್ವಿಕ ಒಪ್ಪಿಗೆ? ನಿಮ್ಮ ಅಜ್ಜಿ ಪಿಂಡ. ಏನ್ ತಾತ್ವಿಕ ಒಪ್ಪಿಗೆ ಅಂದ್ರೆ ಏನು ಸರ್? ತಾತ್ವಿಕ ಒಪ್ಪಿಗೆಯಿಂದ ಆದೇಶ ಆಗೋದಿಲ್ಲ. ಸರ್ಕಾರ ಒಳ ಮೀಸಲಾತಿ ಆದೇಶವನ್ನ ಜಾರಿ ಮಾಡಿದೀವಿ ಅಂತ ಹೇಳಿ ಕೂಡ ನಮ್ಗಿನ್ನೂ ಆ ಅವಕಾಶ ಸಿಗ್ತಾ ಇಲ್ಲ. ಇಲ್ಲ ನಿಮ್ಮ ತಾತ್ವಿಕ ಒಪ್ಪಿಗೆಯನ್ನು ತಗೊಂಡೋಗಿ ಯಾವ ತಿಪ್ಪೆ ಗುಡ್ಡಿಗೆ ಹಾಕೋಣ? What is the meaning of ತಾತ್ವಿಕ ಒಪ್ಪಿಗೆ? ನಮಗ್ ಬೇಕಾಗಿರೋದು ಆದೇಶದ ಒಪ್ಪಿಗೆ, ಸರ್ಕಾರದ ಘೋಷಣೆ. ಅಲೆಮಾರಿಗಳು ಪಾಪದವರು, ಅವ್ರ ಬಾಯಿಗೆ ಮಣ್ಣಾಕೋ ಕೆಲಸ ಮಾಡ್ತಾ ಇದಾರಲ್ಲ, ಅವ್ರ ಕಿವಿಗೆ ಹೂವು ಇಡೋ ಕೆಲಸ ಮಾಡ್ತಾ ಇದಾರಲ್ಲ. ಅಲೆಮಾರಿಗಳ ದೆಹಲಿಯ ಹೋರಾಟಕ್ಕೆ ಸಂದ ಜಯ. ಯಾಕೆ ಈ ತರ ಕಲ್ಲರ್ ಕಲ್ಲರ್ ಮಾತುಗಳು ಯಾಕೆ ನಿಮ್ಗೆ? ಈ ಕಲ್ಲರ್ ಕಲ್ಲರ್ ಘೋಷಣೆಗಳು ಯಾಕೆ? ಆ ಕಲ್ಲರ್ ಕಲ್ಲರ್ ಪದಗಳನ್ನ ಯಾಕೆ ಉಪಯೋಗಿಸ್ತೀರಾ? ನೇರವಾಗಿ ಹೇಳಿ. ಈ ನಿಮ್ಮ ಹೋರಾಟಕ್ಕೆ ಸಂದ ಜಯ, ತಾತ್ವಿಕ ಒಪ್ಪಿಗೆ, ಅಪ್ಪಿಗೆ ಪಿಪ್ಪಿಗೆ ಏನೋ ಬರೀತಿರಲ್ಲ, ಅದು ಬೇಕಾ? ಡೆಲ್ಲಿಗೆ ಹೋಗಿದ್ದು ಈ ಕಾಂಗ್ರೆಸ್ನವ್ರನ್ನ ಕೇಳ್ದೋ, ಈ ಅಯೋಗ್ಯ ನನ್ನ ಮಕ್ಕಳು ಕೊನೆಗೂ ಅಲೆಮಾರಿಗಳದ್ದು ಒಪ್ಕೊಳ್ಳಿಲ್ಲ. ಹರಿಪ್ರಸಾದ್ ಅವರು ನೋಡೋಣ ಮಾತಾಡೋಣ ಅಂತ ಹೇಳಿದಾರೆ. ಸದ್ಯ ಹೋರಾಟ ಸಾಕು ಅಂತ ತೃಪ್ತರಾಗಿ ಬಂದಿದ್ದೀವಿ, ನೋಡೋಣ ಕ್ಯಾಬಿನೆಟ್ ಅಲ್ಲಿ ಕಾಯ್ತಾ ಇದ್ದೀವಿ, ಅಲ್ಲಿ ಏನಾದ್ರು ಮಾಡಿದ್ರೆ ನ್ಯಾಯ ಸಿಕ್ಕಿದ್ರೆ ಈ ಮುಖ್ಯಮಂತ್ರಿಗಳಿಗೆ ಹೋಗು ನಮಸ್ಕಾರ ಹಾಕಿ ಹಾರ ಹಾಕಿ ಮಿಠಾಯಿ ತಿನ್ಸು ಬರೋಣ. ಇದು ಆಡ್ ಭಾಷೆಯಲ್ಲಿ ಮಾತಾಡಿ, ಆಡ್ ಭಾಷೆಯಲ್ಲಿ ಮಾತಾಡಿ. ಏನ್ ಒಳ್ಳೆ ಸಂಸ್ಕೃತಕ್ಕೆ ಹುಡ್ದವ್ರಂಗ್ ಮಾತಾಡ್ತೀರಪ್ಪ. ಕನ್ನಡದಲ್ಲಿ ಮಾತಾಡ್ರಪ್ಪ, ಕನ್ನಡ ಜನಕ್ಕೆ ನಮ್ಗೆ ಅರ್ಥ ಆಗಲಿ. ಸಂಸ್ಕೃತಕ್ಕೆ ಹುಡ್ದವ್ರಂಗ್ ಮಾತಾಡ್ಬೇಡಿ. ಆ ಭಾಷೆ ಹೇಳುವಾಗ ಜನರಲ್ಲಿ ಎಂತ ಭಾವನೆಯನ್ನು ಸೃಷ್ಟಿ ಮಾಡ್ತದೆ ಅಂತ. ಹಿಂಗ್ ಹೋಗಿದ್ವಿ, ಅವ್ರು ಒಪ್ಪಲಿಲ್ಲ, BK Hariprasad ಅವರು ನೋಡೋಣ ಅಂತ ಹೇಳಿದಾರೆ, ಇಲ್ಲಿಗೆ ಬಂದಿದ್ದೀವಿ ನೋಡಿ, ಇವತ್ತು ಕ್ಯಾಬಿನೆಟ್ ಅಲ್ಲಿ ಜಾರಿ ಆಗ್ಲಿಲ್ಲ, ನಾಳೆಯಿಂದ ಮೆಟ್ಟಿಟ್ಕೊಂಡು ಸರ್ಕಾರಕ್ಕೆ ಹೋಗೋಣ ಹೇಳ್ರಿ ಸರ್.
ನಾನು ಮೆಟ್ಟಿಡ್ಕೊಂಡು ಹೋಗೋಣ ಅಂತ ನಿಮ್ಗೆ ಕೋಪ ಬರ್ತದೆ. ಆದ್ರೆ ಆ ಅಲೆಮಾರಿಗಳ ಹೊಟ್ಟೆ ಸಂಕಟ, ಆ ನಿಮ್ ಜೊತೆ ಇದಾರಲ್ಲ ಚಾವಡಿ ಲೋಕೇಶ್, ಅವ್ರು ಗೊಳೋ ಅಂತ ಕಣ್ಣೀರ್ ಹಾಕೊಂಡು ಅಳ್ತಾ ಹತ್ರಲ್ವಾ ಅವತ್ತು? ಅವತ್ತು ಹೇಳಿದ್ವಿ ನಾವು ಏನೋ ಫ್ರೀಡಂ ಪಾರ್ಕ್ ನಲ್ಲಿ, ಸಂಭ್ರಮ ಪಡಬೇಡ್ರೋ, ಸಂಭ್ರಮ ಪಡಬೇಡ್ರೋ, ಸಂಭ್ರಮ ಪಡಬೇಡ್ರೋ, ಅದು ಅನ್ಯಾಯದ ಘೋಷಣೆ ಕಣೋ ಆಗಿರೋದು. ಯಾಕೆ ಹಿಂಗ್ ಕುಡಿತೀರ ಅಂದ್ರೆ ತಮಟೆ ಹೊಡೆಯೋದೇನು, ಪಟಾಕಿ ಹಚ್ಚೋದೇನು, ಕೂಗಾಡೋದೇನು, ಅರ್ಚಾಡೋದೇನು, ನಮ್ಮನ್ನ ಏನೋ ನೋಯಿಸ್ತೀವಿ ಅನ್ನೋ ಅಂತ ಹಠ ಯಾಕ್ರಣ? ಅಣ್ಣ ತಮ್ದಿರ್ಕೊಂಡ್ರು ನಾವೆಲ್ಲ ಶತ್ರುಗಳಲ್ರು. ನಾವು ಮುಚ್ಚು ಮಚ್ಚಿ ಹಿಡ್ಕೊಂಡು ಹೊಡೆದಾಡಕ್ ಆಗಲ್ಲಪ್ಪ, ನಾವೆಲ್ಲ ಅಣ್ಣ ತಮ್ದಿರ್ಕೊಣೋ, ಅರ್ಥ ಮಾಡ್ಕೊಳ್ರು. ನಾನು ಅಲ್ಲಿ ಕಿರ್ಚಾಡ್ತಾ ಇರೋದು ಕೂಡ ಈ ಸಮುದಾಯದ ಹಕ್ಕಿಗೋಸ್ಕರ, ಈ ಸಮುದಾಯದ ನ್ಯಾಯಕ್ಕೋಸ್ಕರ. ನೀವಲ್ಲಿ ಪ್ರತಿಭಟನೆ ಕೂತಿದ್ದು ಕೂಡ ಸಮುದಾಯದ ಹಕ್ಕಿಗೋಸ್ಕರ, ನ್ಯಾಯಕ್ಕೋಸ್ಕರ. ಇಬ್ರು ಉದ್ದೇಶ ಒಂದೇ ಆಗಿರುವಾಗ ನಾನು ಅಲ್ಲಿಗೆ ಬಂದ್ರೆ ಅವಮಾನ ಮಾಡಿ ಕಳಿಸ್ತಿರಲ್ಲೋ, ವೇದಿಕೆಗೆ ಬರೋದು ಬೇಡ ನಾನು ಅಂತ. ಅಲ್ಲ, ಅಂತ ವೇದಿಕೆಗಳನ್ನ ನಾನು ಮನ್ಸು ಮಾಡಿದ್ರೆ ಸಾವಿರ ಕಟ್ಟಬಲ್ಲೆ, ನಿಮ್ಗೂ ಗೊತ್ತಾ ಕೆಪಾಸಿಟಿ ನಮ್ದೇನು ಅಂತ. ಈ ಸಮುದಾಯದ ಜೊತೆ ನಮ್ಗಿರೋ ಕಮಿಟ್ಮೆಂಟ್ ಅದು. ಆ ವೇದಿಕೆ ಮೇಲೆ ಬರೋದು ಬೇಡ bhaskarprasad, ಆಯ್ತು ಇರ್ಲಿ, ತೊಂದರೆ ಇಲ್ಲ, ನಮ್ಮ ಅಣ್ಣದಿರ್ತಾನೆ ಅಂದಿದ್ದು, ನನಗೇನು ಬೇಸರ ಏನಿಲ್ಲ. ಆದ್ರೆ ನಿಮ್ ಸಣ್ಣತನ ಈ ಸಮಾಜ ನೋಡ್ತಲ್ವಾ? ಒಬ್ಬ ಹೋರಾಟಗಾರ ಬಂದಾಗ ಆತ ನನ್ನ ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂತಂದ್ರೆ ಈ ಸಮಾಜ ನೋಡುತ್ತಲ್ವಾ? ನಾನು ನಿಮ್ಮನ್ನು ಬೈದಿದ್ದೀನಿ, ನಿಮ್ಮನ್ನ ಅತ್ಯಂತ ಕಠಿಣವಾದ ಪದಗಳನ್ನ ಟೀಕಿಸಿದ್ದೀನಿ. ಯಾಕೆ ಅಂತಂದ್ರೆ ಸರ್ಕಾರದ ಪರವಾಗಿ ವಕಾಲತ್ತು ವಹಿಸಬೇಡಿ. ಇವತ್ತು ಬಿಜೆಪಿ ಇದ್ರೂ ಕೂಡ ಬಿಜೆಪಿಯ ಜೊತೆನಲ್ಲಿ ಗುದ್ದಾಟ ಮಾಡಿ ನನ್ನ ಸಮುದಾಯಕ್ಕೋಸ್ಕರ, ಕಾಂಗ್ರೆಸ್ ಇದೆ ಕಾಂಗ್ರೆಸ್ನ ಜೊತೆನಲ್ಲಿ ಗುದ್ದಾಟ ಮಾಡಿ ನನ್ನ ಸಮುದಾಯಕ್ಕೋಸ್ಕರ. ಇಷ್ಟನ್ನ ನಾನು ಕೇಳ್ಕತ್ತಾ ಇದ್ದೀನಿ, ತಪ್ಪ? ಅಷ್ಟು ನೀವು ಮಾಡ್ಕೊಡಿ ಅಂತ ನಿಮ್ಗೆ ಪ್ರಾರ್ಥನೆ ಮಾಡತ್ತಪ್ಪ. ನೀವು ಅದನ್ನು ಬಿಟ್ಟು ನಮ್ಮ ಹೋರಾಟದ ವಿರುದ್ಧ ಅಪಪ್ರಚಾರ ಮಾಡ್ಕೊಂತಿರ್ತೀರಲ್ಲ, ಏನು ಅದಕ್ಕೆ ತಗೋತಾರದ್ ನೀವು? ಏನ್ ಡೈಲಿ ವೇಜಸ್ ಅಲ್ಲಿ ಕೆಲಸ ಮಾಡ್ತೀರಾ ಕಾಂಗ್ರೆಸ್ಗೆ? ಶೇಮ್ ಆಗಲ್ವಾ ನಾನು ಈ ತರ ಎಲ್ಲ ಮಾತಾಡಿದ್ಮೇಲೂ ಕೂಡ ನೀವು ಕಾಂಗ್ರೆಸ್ನ ವಹಿಸ್ಕೊಂಡು ಮಾತಾಡುವಂಥದ್ದು? ಇವತ್ತು ಕ್ಯಾಬಿನೆಟ್ ನಲ್ಲಿ ಒಳ ಮೀಸಲಾತಿಯ ತೀರ್ಮಾನ ಆಗ್ಲಿಲ್ಲ, ಮುಗ್ದೋಯ್ತು. What next? ಅಣ್ಣ ನಾಳೆಯಿಂದ ಏನ್ ಮಾಡ್ತೀರಣ್ಣ? ಮತ್ತೆ ಹೋರಾಟ. ಸರ್ಕಾರಕ್ಕೆ ಮುಜುಗರವಾಗದ ರೀತಿಯಲ್ಲಿ ನಾವು ನಮ್ಮ ಬದ್ಧತೆ, ಏನ್ ಪದ ನಿಮ್ಮ ಮನೆ ಹೋಗ. ನಾವು ಕೋಮುವಾದಿಗಳಿಗೆ, ಹಿಂದುತ್ವವಾದಿಗಳಿಗೆ, ಅಣ್ಣ ನಾನು ಹೊಟ್ಟೆ ಹಸ್ವು ನೋಡ್ರೋ ಫಸ್ಟು, ನಿಮ್ದು ಆಮೇಲೆ ನೋಡೋಣ ಬಣ್ಣ ಬಣ್ಣದ ಮಾತುಗಳನ್ನೆಲ್ಲ. ಅವರಿಗೆ ಆಗದ ರೀತಿಯಲ್ಲಿ, ಇವರಿಗೆ ಆಗದ ರೀತಿಯಲ್ಲಿ ಆಮೇಲೆ ಯೋಚನೆ ಮಾಡೋಣ. ಎಲೆಕ್ಷನ್ ಬರ್ತದೆ, ಅವಾಗ ಯಾರು ಓಟ್ ಹಾಕ್ಬೇಕು ಯಾರು ಹಾಕ್ಬಾರ್ದು ಅಂತ ಊರೂರೆಲ್ಲ ಅಲಿವಿರಂತೆ. ಊರೂರಿಗೆಲ್ಲ ತಮಟೆ ಹೊಡ್ಕೊಂಡು ಜಗ್ಗಿನಕ ಕುಣ್ಕೊಂಬರನ, ನಾನು ಬರ್ತೀನಿ ನಿಮ್ ಜೊತೆಗೆ. ಇನ್ನು ಏನು ಸಿಕ್ಕಿಲ್ಲ, ಈಗ ಪ್ಲಾನ್ ಮಾಡಬೇಡ್ರಿ. ಒಂದು ರಕ್ಷಣಾತ್ಮಕವಾದ ಗೇಮು, ಡಿಫೆಂಡಿಂಗ್ ಗೇಮ್ ಬೇಡ. ಒಳ ಮೀಸಲಾತಿ ವಿಚಾರ ಇವತ್ತು ಕ್ಯಾಬಿನೆಟ್ ಅಲ್ಲಿ ಪ್ರಸ್ತಾಪ ಆಗಿಲ್ಲ. ಸೊ ಹಂಗಾಗಿ ಇಲ್ಲಿಂದ ನಮಗೆ ನ್ಯಾಯ ಸಿಕ್ಕುವಂತಹ ಯಾವುದೇ ಪ್ರಕ್ರಿಯೆ ಪ್ರಾರಂಭ ಆಗಲಿಲ್ಲ. ನೀವು ಮೊನ್ನೆ ಹೇಳಿದ್ರಿ ನಾಳೆ ಕ್ಯಾಬಿನೆಟ್ ಅಲ್ಲಿ ಏನಾದ್ರೂ ತೀರ್ಮಾನ ಆಗಲಿ ಅಂದ್ರೆ ಮತ್ತೆ ಹೋರಾಟ ಅಂತ. ಆ ಹೋರಾಟಕ್ಕೆ ಹೋರಾಟ ಅಂದ್ರೆ ಹೋರಾಟವೇ, ಕಮಿಟ್ಮೆಂಟ್ ಹೋರಾಟ is not A ಹೋರಾಟ.
ಆಯ್ತಾ? ಹೋರಾಟ ಅಂದ್ರೆ ಅದು ಹೋರಾಟ ಮಾತ್ರ. ಹೋರಾಟ ಅಂದ್ರೆ ಹೋರಾಟ ಸರ್ಕಾರದ ವಿರುದ್ಧ. ಅದು ಆ ಪಕ್ಷ ಇದೆ, ಈ ಪಕ್ಷ ಇದೆ, ಈ ಪಕ್ಷದ ವಿರುದ್ಧ ಹೋರಾಟ ಮಾಡಿದ್ರೆ ಆ ಪಕ್ಷಕ್ಕೆ ಸಹಾಯ ಆಗುತ್ತೆ, ಆ ಪಕ್ಷದ ಪರವಾಗಿ ಹೋರಾಟ ಮಾಡಿದ್ರೆ ಈ ಪಕ್ಷಕ್ಕೆ ಸಹಾಯ ಆಗುತ್ತೆ. ಈ ಡೋಂಗಿತನಗಳೆಲ್ಲ ಬಿಡಿ. ನಾವು ಹಸ್ಕೊಂಡಿದ್ವಿ, ಫಸ್ಟ್ ನಮ್ಗೆ ಅನ್ನ. ಇವನ ಹತ್ರ ಅನ್ನ ಇಸ್ಕೊಂಡ್ರೆ ಅವನು ಕೋಪ, ಅವೆಲ್ಲ ಬೇಕಿಲ್ಲ. ಇಲ್ದಿದ್ರೆ ನಿಮ್ಗೆಲ್ರಿಗೂ ಕೈ ಮುಗಿತೀನಿ, ಸೈಲೆಂಟ್ ಆಗಿ ಒಂದಷ್ಟು ದಿವಸ ಸುಮ್ಮನೆ ಇದ್ಬಿಡಿ. ನಿಮ್ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇರುತ್ತೆ, ಹಂಗೆ ಉಳಿಸ್ಕೊಳ್ಳೋಣ ಅದನ್ನ. ಸೈಲೆಂಟ್ ಆಗಿ ಸೈಡಲ್ಲಿ ಇದ್ಬಿಡಿ, ಒಂದ್ 4 ದಿವಸ ಇದ್ಬಿಡಿ, ನಾವೇನೋ ಮಾಡ್ತೀವಿ. ಅಡ್ಡ ಬರಬೇಡಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತು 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 ಅಡ್ಡ ಬರಕ್ ಹೋದ್ರೆ ಒಳ್ಳೇದಲ್ಲ ಅದು ನಿಮ್ಗೆ. ಬಂಧುಗಳೇ, ಅಲೆಮಾರಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಕಾಂಗ್ರೆಸ್ಗೆ, ಇವತ್ತು ಬಿಜೆಪಿ ಇದ್ದಿದ್ರೆ ಬಿಜೆಪಿಗೆ ಅಂತಾನೆ ಮಾತಾಡ್ತಿದ್ದೆ. ಅಧಿಕಾರದಲ್ಲಿದ್ದವ್ರ ಬಗ್ಗೆ ಮಾತಾಡೋಣ, ಅಧಿಕಾರ ಇಲ್ದವ್ರ ಬಗ್ಗೆ ಅಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಈ ಕಾಂಗ್ರೆಸ್ ಸರ್ಕಾರದ ಜೊತೆನಲ್ಲಿ ನಾವು ನಿಂತ್ಕೋಬೇಕು, ನಾವು ಕೂರ್ಬೇಕು, ಅವ್ರ ಜೊತೆ ಮಾತುಕತೆ ಇಟ್ಕೋಬೇಕು. ಅದೇನೋ ಇನ್ನೊಂದು ವಿಚಿತ್ರವಾದ ಇದನ್ನ ಉಪಯೋಗಿಸ್ತಾರಪ್ಪ ಭಾಷೆಗಳು. ನಾವೆಲ್ಲ ಏನದು ಡೈಲಾಗ್ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಏನ್ ಡೈಲಾಗ್ ಎಕ್ಸ್ಚೇಂಜ್ ಮಾಡ್ಕೋಬೇಕು? ಪಿಕ್ಚರ್ಗೆ ಹೋಗ್ರ ಡೈಲಾಗ್ ಬರೆಯಕ್ಕೆ? ಡೈಲಾಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ, ನಾವು ಸ್ವಲ್ಪ ನಮ್ ಜೊತೆನಲ್ಲಿ ಮಾತುಕತೆಗೆ ಇಟ್ಕೊಳ್ಳೋಣ, ನಾವೊಂದು ಪ್ಲೇಸ್ ಮೇಂಟೈನ್ ಮಾಡೋಣ. ನುಗ್ಗಿ ಹೊಡೆದ್ರೆ ಎಲ್ಲಾ ಪ್ಲೇಸ್ ತಾನಾಗೆ ಮೇಂಟೈನ್ ಆಗ್ತದೆ. ದೆಹಲಿ ಹೋರಾಟದ ಅಂತರಂಗದ ಸುದ್ದಿ ಧನ್ಯವಾದಗಳು. ಯಮನಪ್ಪ ಅಮೀನ್ಗಡ ಸರ್, ಯಮನಪ್ಪನವರೇ, ದೆಹಲಿಗೆ ಹೋಗಿ ಹೋರಾಟ ಮಾಡಿ ನೋವಾಗತ್ತೆ ನನಗೆ. ಪಾಪದವರು ಈ ನಮ್ಮ ಹಿರಿಯ ಹೋರಾಟಗಾರನೆಲ್ಲರನ್ನೂ ಕೂಡ ಫ್ಲೈಟ್ ಅಲ್ಲಿ ಕರ್ಸ್ಕೊಂಡಿದ್ದಾರೆ. ಎಲ್ಲಿಗೆ? ದೆಹಲಿಗೆ. ಅಲ್ಲ, ಆ ಗೌರವ ಹಿರಿಯರಿಗೆ ಕೊಡಬೇಕು. ಅವರೇ 4-4 ದಿವಸ ಜರ್ನಿ ಮಾಡಕ್ಕಾಗಲ್ಲ, ಅವ್ರಿಗೆ ತುಂಬಾ ಕೆಲಸ ಇದೆ, ಇರ್ಲಿ, ಅದ್ರ ಬಗ್ಗೆ ನನ್ಗೆ ತಪ್ಪು ಮಾತಾಡಬಾರ್ದು. ಇವರನ್ನೆಲ್ಲ ಹೋರಾಟಗಾರನೆಲ್ಲ ಫ್ಲೈಟ್ ಅಲ್ಲಿ ಕರ್ಸ್ಕೊಂಡಿದ್ದಾರೆ ಡೆಲ್ಲಿಗೆ. ಪಾಪದವ್ರು ಅವರೇ ಭಿಕ್ಷೆ ಬೇಡ ತಿನ್ನೋರು, ಫ್ಲೈಟ್ ಅಲ್ಲಿ ಕರ್ಸ್ಕೊಂಡಿದ್ದಾರೆ ಸರ್ ಇವ್ರನ್ನೆಲ್ಲ. ಅವರು ಇದ್ರಲ್ಲಿ ಏನೋ ಟ್ರೈನ್ ಅಲ್ಲಿ ಈ ಟಾಯ್ಲೆಟ್ ಇರ್ತದಲ್ಲ, ಅಲ್ಲಿ ಕೂತ್ಕೊಂಡ್ ಎಲ್ಲರೂ ಗುಂಪು ಗುಂಪಾಗಿ ಹೋಗಿದ್ದು, ಆ ಟಾಯ್ಲೆಟ್ ಹತ್ರ ಎಲ್ಲ ಕೂತ್ಕೊಂಡು ಹೋಗಿದ್ದಾರೆ. 2.5 ದಿವಸ ಆ ಸ್ಮೆಲ್ ಅಲ್ಲಿ 2.5 ದಿವಸ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ದೆಹಲಿಗೆ ಹೋದ್ಮೇಲೆ ಅಲ್ಲಿ AICC ಕಚೇರಿ ಮುತ್ತಿಗೆ ಹಾಕೋಣ ನಡ್ರಿ ಅಂದ್ರೆ ಅಲ್ಲೊಂದಷ್ಟು ದುಷ್ಟಕೂಟ ಇದೆ. ಅಲ್ಲಿ ಈ ಒಳಮೀಸಲಾತಿ ಹೋರಾಟಗಾರರ ಅಲ್ಲದೆ ಇರುವಂತಹ, ಬಟ್ ಒಳಮೀಸಲಾತಿ ಜೊತೆಲಿ ಇದ್ದೀವಿ ಅಂತ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್ ನಲ್ಲಿ ಕೆಲವು ಪ್ರೋಗ್ರಾಮ್ಗಳನ್ನ ಸೆಟ್ ಮಾಡುವಂತವ್ರು ಅಲ್ಲೊಂದಷ್ಟು ಗ್ಯಾಂಗ್ ಇದೆ. ಅದು AICC ಕಚೇರಿ ಮುಂದೆ ನುಗ್ಗದ್ ಬೇಡ, ಏನೋ karnataka ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರಕ್ಕೆ ಹೋಗೋದ್ ಬೇಡ, ಆಮೇಲೆ ಏನೋ ಸಿದ್ದರಾಮಯ್ಯನವ್ರ ವಿರುದ್ಧ ಧಿಕ್ಕಾರಕ್ಕೆ ಹೋಗೋದ್ ಬೇಡ, ಮತ್ತೆ ಬೋಂಡ ತಿನ್ನಕ ಹೋಗಿದ್ದಲ್ಲಿಗೆ ಡೆಲ್ಲಿಗೆ. ಈ ಸರ್ಕಾರ ನ್ಯಾಯ ಕೊಡ್ಲಿಲ್ಲ ಅಂತ ಕೇಳೋದು ತಾನೇ ನೀವು ಅಲ್ಲಿ ಹೋಗಿದ್ದು. ಮತ್ತೆ ಇವ್ರ ವಿರುದ್ಧ ನಾವಲ್ಲಿ ಮಾತಾಡಲ್ಲ ಅಂತಂದ್ರೆ ಏನ್ ಅಲೆಮಾರಿಗಳು ಬಾಳನ್ನ ಯಾಕೆ ಹಾಳು ಮಾಡಕ್ ಹೋದ್ರಿ ನೀವು? ಸುಮ್ನೆ ನಿಮ್ ನವರಂಧ್ರಗಳನ್ನ ಇಲ್ಲೇ ಅಮಿಕೊಂಡು ಇಲ್ಲೇ ಬಿದ್ದಿದ್ರೆ ಆತಿರ್ಲಿಲ್ವಾ? ಅಲ್ಲಿಗೆ ಯಾಕೆ ಹೋಗ್ಬೇಕಿತ್ತು ನೀವು? ಅವ್ರ ಹೋರಾಟ ಹೈಜಾಕ್ ಮಾಡಕ್ ಯಾಕೆ ಹೋಗ್ಬೇಕು? ಅವ್ರ ಹೋರಾಟ ದಿಕ್ ತಪ್ಸಕ್ ಯಾಕೆ ಹೋಗ್ಬೇಕು ನೀವು? ಮತ್ತೆ ನಾನು ನಿಮ್ಮ ಹತ್ರ ಜಗಳ ಮಾಡ್ತಾ ಇದ್ದೀನಿ, ದ್ವೇಷ ಅಲ್ಲ. ಅಣ್ಣ ತಮ್ಮಂದ್ರು ತಪ್ಪೇನಾಗ್ತದೆ, ನಮ್ಮ ಅಣ್ಣಂದ್ರು ಏನ್ ತಪ್ಪು ಮಾಡಿದ್ರು ಅಂತ ಹೇಳ್ತಾ ಇದ್ದೀನಿ. ನನ್ನ ಶತ್ರುಗಳಲ್ಲ ಅವ್ರು, ನಮ್ಮ ಅಣ್ಣಂದ್ರು. ಯಾಕೆ ಅವ್ರಿಗೆ ಕೆಲವು ಏನೋ ಇದಿದೆ, ಕಾಂಗ್ರೆಸ್ ಜೊತೆಗಿನ ಕಮಿಟ್ಮೆಂಟ್ ಇದೆ.
ಹಂಗಾಗಿ ಇವ್ರಿಗೆ ಅಲೆಮಾರಿಗಳಿಗೆ ಅನ್ಯಾಯ ಮಾಡಿದ್ರು. ಈ ಅಲೆಮಾರಿಗಳಿಗೆ ನಿಮ್ಗೆ ಬದ್ಧತೆ ಇದ್ರೆ, ನಿಮ್ಗೆ ಹೋರಾಟವನ್ನ ನೀವು ಗೆಲ್ಲೇಬೇಕು ಅನ್ನೋದಾದ್ರೆ ಯಾವನು ನಂಬೇಡಿ, ನನ್ನ ನಂಬೇಡಿ, ಯಾವನು ನಂಬೇಡಿ, ಹೋಗಿ ನಿಮ್ಮ ಹೋರಾಟವನ್ನ ನಿಮ್ಮ ಇಚ್ಛಾನುಸಾರ ಸರ್ಕಾರದ ವಿರುದ್ಧ ಗಟ್ಟಿಯಾಗಿ ಗಳಿಸಿ. ನೀವು ಅಲೆಮಾರಿಗಳು ಬೀದಿಗಿಳಿತು ಅಂತಂದ್ರೆ ಅದ್ರ ಶಕ್ತಿನೇ ಬೇರೆ, ನಿಮ್ಗೆ ಅಪಾರ ಶಕ್ತಿ ಇದೆ. ಅದ್ಯಾಕೆ ತಗೊಂಡೋಗಿ ಈ ಯಾವ್ದಾವ್ದೋ ಸಿದ್ಧಾಂತ ಅಂತೆ, ಮಣ್ಣು ಅಂತೆ, ಮೂಸಿ ಅಂತೆ, ಹೊಟ್ಟೆ ತುಂಬಿದವ್ರು ನೋಡ್ಕೋತಾರ ಆ ಸಿದ್ಧಾಂತ ಪದ್ಧಾಂತ ಎಲ್ಲ. ಹೊಟ್ಟೆ ಹಸಿವಿನಲ್ಲಿ ನರಳ್ತಾ ಇರೋರು, ಮಕ್ಳಿಗೆ ಎಜುಕೇಶನ್ ಸಿಗದೆ ಇದ್ದವರು, ಸರಿಯಾಗಿ ಒಂದು ಗುಡಿಸಲು ಕಟ್ಕೊಳಕ್ಕಾಗದೇ ಇದ್ದವರು ಅಲೆಮಾರಿಗಳು. ನೀವೇನ್ ಸಿದ್ಧಾಂತ ಪದ್ಧಾಂತ ಅಂತ ಒದ್ಲಾಡ್ಕೊಂಡು ನೀವು ಮೊದಲು ಹಕ್ಕು ತಗೊಳ್ಳಿ. ಹೊಟ್ಟೆ ತುಂಬಿದವನಿಗೆ ಭಗವದ್ಗೀತೆ ಹೇಳಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ಹೊಟ್ಟೆ ಹಸ್ತಿರೋ ಮುಂದೆ ಭಗವದ್ಗೀತೆ ಓದಕ್ ಹೋಗ್ಬೇಡ, ಸಿದ್ಧಾಂತ ಹೇಳಕ್ ಹೋಗ್ಬೇಡ, ಫಸ್ಟ್ ಅವ್ನಿಗೆ ಅನ್ನ ಕೊಡು ಅಂತ. ಈ ಇಡಿಯ ಸರ್ಕಾರ, ಅಯೋಗ್ಯ ಸರ್ಕಾರ ಫಸ್ಟ್ ಆ ಕೆಲಸ ಮಾಡ್ಬೇಕು. ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಹೋರಾಟವನ್ನ ನೀವು ಮುಂದುವರಿಸಿ, ಯಾರ ಮಾತು ಕೇಳಬೇಡಿ. ನಯವಂಚಕ, ಅದರಲ್ಲೂ ಕಾಂಗ್ರೆಸ್ಗೆ ಬಕೆಟ್ ಹಿಡಿಯುವಂತವ್ರ ಮಾತು ಯಾರ ಮಾತು ಕೇಳಬೇಡಿ ನೀವು. ಇದ್ರ ಮೇಲೂ ಕೇಳ್ತೀವಿ ಅಂದ್ರೆ ನಿಮ್ಮಿಷ್ಟ, ಇದ್ರ ಮೇಲೂ ಹೋಗ್ತೀವಿ ಅಂದ್ರೆ ನಿಮ್ಮಿಷ್ಟ, ನಾನೇನು ಮಾಡಕ್ಕಾಗಲ್ಲ. ಒಳ ಮೀಸಲಾತಿ ಹೋರಾಟವನ್ನು ಮುಂದುವರ್ಸೋ ಜೊತೆಗೆ ಏನೋ ಅಲೆಮಾರಿಗಳ ಹಕ್ಕುಗಳ ಬಗ್ಗೆ ಕೂಡ ನಾವು ಮಾತಾಡ್ತೀವಿ, ಮಾತಾಡ್ತಾನೆ ಇದ್ದೀವಿ, ಎಲ್ಲೂ ಬಿಟ್ಟಿಲ್ಲ ನಾವು. ಈಗಲೂ ಕೂಡ ಮಾತಾಡ್ತಾ ಇದ್ದೀವಿ ನೋಡಿ. ಅಲೆಮಾರಿಗಳಿಗೋಸ್ಕರ ನನ್ನ ಸಮುದಾಯದ ಅಣ್ಣದ ಜೊತೆ ಕಿತ್ತಾಡ್ತಾ ಇದ್ದೀನಿ. ಯಾಕ್ರಪ್ಪ ಅವ್ರಿಗೆ ಅಯ್ಯೋ ಅನ್ನಿಸ್ತೀರಾ ನೀವು ಅಂತ ಹೇಳ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ, ನಮ್ಮ ಹೋರಾಟ ಇನ್ನೂ ತೀವ್ರವಾಗುತ್ತೆ. ನಾಳೆ ವಿಧಾನಸೌಧದ ಪೊಲೀಸ್ನವರು ಹೇಳಿರೋ ರೀತಿಯಲ್ಲಿ ವಿಧಾನಸೌಧ ಪೊಲೀಸ್ನವ್ರಿಗೆ ಒಂದು ಲೆಟರ್ನ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ವಿಧಾನಸೌಧದ ಸುತ್ತಮುತ್ತ ಉಗ್ರವಾದಂತಹ ಹೋರಾಟಗಳನ್ನ ಕೈಗೊಳ್ಳೋದಕ್ಕೆ ನೆನ್ನೆ ಹೊರಟಿದ್ವಿ. ಪೊಲೀಸ್ನವ್ರಿಗೆ ಹೆಂಗೋ ಮಾಹಿತಿ ಸಿಕ್ಕಿ, ಇದು ನಾವು ಅನೌನ್ಸ್ ಮಾಡಿ ಹೋಗ್ತಾ ಇರೋದಲ್ಲ, ಯಾವುದೇ ಅನುಮತಿ ಪಡಿತಾ ಇಲ್ಲ ಪೊಲೀಸ್ನವ್ರ ಹತ್ರ. ಅಸಹಕಾರ ಚಳವಳಿ ವಿಧಾನಸೌಧ ಸುತ್ತಮುತ್ತದಲ್ಲಿ ಎಲ್ಲಂದ್ರಲ್ಲಿ ಯಾವಾಗ ಅಂದ್ರವಾಗ ಏನಂದ್ರದು ಆ ರೀತಿಯಾದಂತಹ ಒಂದು ಕೆಟ್ಟ ಮಾದರಿಯ ಹೋರಾಟವನ್ನು ಅಲ್ಲಿ ಮಾಡ್ತಾ ಇದೀವಿ ನಾವು. ಅದರ ಪರಿಣಾಮ ನಾಗರಿಕ ಸಮಾಜದ ಮೇಲೆ ತುಂಬಾ ದುಷ್ಟಂದಲ್ಲಿ ಬೀಳುತ್ತೆ, ಸರ್ಕಾರದ ಮುಖಕ್ಕೆ ಜನ ಉಗಿತಾರೆ ಅಂತ ಕೆಲಸ ಮಾಡ್ತಾ ಇದೀವಿ ವಿಧಾನಸೌಧದ ಮುಂದೆ. ಅದು ನೆನ್ನೆ ಹೆಂಗೋ ಪೊಲೀಸರು ಗೊತ್ತಾಗಿ ನೆನ್ನೆ ಎಲ್ಲರನ್ನು ಅರೆಸ್ಟ್ ಮಾಡ್ಕೊಂಡು ಒಳ್ಳೆ ಮಾತುಕತೆಯಾಗಿ ಒಂದು ಲೆಟರ್ ಬರ್ಕೊಟ್ಬಿಡಿ, ನಿಮ್ ಬೇಡಿಕೆ, ನಿಮ್ದೇನ್ ಆಗ್ರಹ ಅಂತ. ನಂದೇನ್ ಆಗ್ರಹ ಇಲ್ಲ. ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮತ್ತೆ ಕಾರ್ಯದರ್ಶಿ, ಕಾನೂನು ಇಲಾಖೆಯ ಸಚಿವ ಮತ್ತು ಕಾರ್ಯದರ್ಶಿ, ಮತ್ತೆ ಇನ್ಯಾರು DPR ಇಲಾಖೆಯ ಕಾರ್ಯದರ್ಶಿ ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಇವರಿಷ್ಟು ಜನ ಕೂತ್ಕೊಂಡ್ರೆ ಒಳ ಮೀಸಲಾತಿ ಯಾಕೆ ನೀವು ಜಾರಿ ಮಾಡ್ತಾ ಇಲ್ಲ, ಏನ್ ಸಮಸ್ಯೆ ಅಂತ ನಾವು ಚರ್ಚೆ ಮಾಡ್ತೀವಿ. ಅವ್ರು ಮಾಡ್ತಾರ ಇಲ್ವಾ ಅಂತ ಆ ಮೀಟಿಂಗ್ ಅಲ್ಲಿ ಡಿಸೈಡ್ ಮಾಡ್ಬಿಡ್ತೀವಿ. ಮತ್ತೆ ಟೈಮು ಗೀಮು ಎಲ್ಲ ಏನಿಲ್ಲ, ಅವ್ರು ಮಾಡ್ತಾರ ಇಲ್ವಾ ಅಂತ ಅವ್ರ ಮಾತಲ್ಲೇ ನಮ್ಗೆ ಗೊತ್ತಾಗ್ಬಿಡ್ತದೆ. ಯಾಕೆಂತಂದ್ರೆ legally we are very expert ಇನ್ ಈ ಪರ್ಟಿಕ್ಯುಲರ್ ಇಶ್ಯೂನ ತುಂಬಾ ಸ್ಟಡಿ ಮಾಡಿದೀವಿ. ನಮ್ಮ ಕಾನೂನು ತಂಡ ಏನಿದೆಯಲ್ಲ ಅದ್ಭುತವಾದ ಸ್ಟಡಿ ಮಾಡಿದ್ದಾರೆ. ಇವ್ರು ಏನ್ ಸುಳ್ಳು ಹೇಳ್ತಾರೆ, ಏನ್ ಮೋಸ ಮಾಡ್ತಾರೆ ಅಂತ ಗೊತ್ತಿದೆ. ಮುಖ್ಯಮಂತ್ರಿಗಳ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ಸರಿ ಮಾಡ್ಕೊಟ್ರೆ ಸಂತೋಷವಾಗಿ ಅವ್ರ ಕೈ ಮುಗಿದು ಬರ್ತೀವಿ, ಇಲ್ಲ ಅಂತಂದ್ರೆ ಅಲ್ಲೇ ಹೇಳಿ ಬರ್ತೀವಿ, ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಸರ್ಕಾರದ ಹೆಣ ಎತ್ತೀವಿ ಅಂತ. ಇಷ್ಟಕ್ಕೆ ರೆಡಿ ಆಗಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಲೆಟರ್ ಕೊಡ್ತೀವಿ, ಈ ತರ ಒಂದು ಮೀಟಿಂಗ್ ಸೆಟಪ್ ಮಾಡಿ. ಇಲ್ಲದೆ ಹೋದ್ರೆ ರಾಜ್ಯಪಾಲ ಭವನಕ್ಕೆ ಹೋಗ್ತೀವಿ, ಮತ್ತೆ ಸುಪ್ರೀಂ ಕೋರ್ಟ್ ದೆಹಲಿ ಅಲ್ಲಿಗೆ ಹೋಗ್ತೀವಿ. ಬಿಹಾರದ ಎಲೆಕ್ಷನ್ ನಡೀತಾ ಇದೆ, ಬಿಹಾರದ ಬಿಹಾರದ ಎಲೆಕ್ಷನ್ ನಡೀತಾ ಇದೆ. ಆ ಎಲೆಕ್ಷನ್ ಸಂದರ್ಭದಲ್ಲಿ ಬಿಹಾರದ ವಿಧಾನಸಭೆ ಮುಂದೆ ಹೋಗಿ ನೂರಾರು ಜನರು ಜನಸಂಖ್ಯೆಯಲ್ಲಿ ಹೋಗಿ ಅಲ್ಲಿ ಬಹಳ ಅಸಹ್ಯವಾದಂತಹ ಕೆಟ್ಟ ಮಾದರಿಯ ಪ್ರತಿಭಟನೆಯನ್ನ ಬಿಹಾರದ ವಿಧಾನಸಭೆ ಮುಂದೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಇದೆಲ್ಲ karnataka ದ ಸರ್ಕಾರದ ಮಾನ ಮರ್ಯಾದೆ ಇಡೀ ದೇಶದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ರಾಷ್ಟ್ರದ ರಾಜಧಾನಿ ದೆಹಲಿನಲ್ಲಿ ಮಾನ ಹರಾಜಾಗಬಾರ್ದು, ಅದು ಸುಪ್ರೀಂ ಕೋರ್ಟ್ ಮುಂದೆ ಮಾನ ಹರಾಜಾಗಬಾರ್ದು ಈ ರಾಜ್ಯ ಸರ್ಕಾರದ ಅನ್ನೋದಾದ್ರೆ ನೀವು ಮೀಟಿಂಗ್ ಸೆಟಪ್ ಮಾಡಿ ಅನ್ನುವಂತಹ ಒಂದು ಲೆಟರ್ ಅನ್ನ ಕೊಡ್ತಾ ಇದೀವಿ, ಆಗ್ರಹ ಪತ್ರವನ್ನ ಕೊಡ್ತಾ ಇದೀವಿ. ಅದು ಕೊಟ್ಟು ಒಂದು ದಿವಸ ಕಾಯ್ತೀವಿ. ನಮ್ಗೆ ಯಾವುದೇ ರಿಪ್ಲೈ ಬಂದಿಲ್ಲ ಅಂತಂದ್ರೆ ನಾವು ಯಾವ್ಯಾವ ಕ್ಷಣದಲ್ಲಿ ಎಲ್ಲೆಲ್ಲಿ ಇರ್ತೀವಿ ಅಂತ ಗೊತ್ತಿಲ್ಲ. ಮತ್ತೆ ಎಲ್ಲ ಗುಂಪಾಗಿರಲ್ಲ, ಇಬ್ಬಿಬ್ಬರೇ ಆಗ್ಲಿ ಮೂರ್ ಮೂರು ಜನ ಆಗ್ಲಿ. ಒಬ್ಬ ಕಾನೂನು ಇಲಾಖೆಯ ಸಚಿವರ ಮನೆ ಮುಂದೆ ಹೋಗಿ ಏನೋ ಮೈ ಮೇಲೆ ಮಲ ಒಯ್ಕೋಬಹುದು, ಇನ್ಯಾರೋ ಒಬ್ಬ ಹೋಗಿ ಮುಖ್ಯಮಂತ್ರಿಗಳ ಮನೆ ಮುಂದೆ ಹೋಗಿ ಸೀಮೆಣ್ಣೆ ಒಯ್ಕೋಬಹುದು, ಇನ್ಯಾರೋ ಹೋಗಿ ಇನ್ನೊಂದು ಟೀಮ್ ಹೋಗಿ ದೆಹಲಿನಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಏನೋ ಅರೆಬೆತ್ತಲೆ ಪ್ರದರ್ಶನ ಮಾಡಿ ಮೈಗೆ ಹಾನಿ ಮಾಡ್ಕೋಬಹುದು. ಗೊತ್ತಿಲ್ಲ, ಇಂಥದ್ದೇನೇನೋ ಇದೆ, ಎಲ್ಲವೂ ಆಗತ್ತೆ, ಎಲ್ಲವೂ ಆಗತ್ತೆ, ಆಗದೆ ಇರೋದು ಯಾವುದೂ ಇಲ್ಲ. ಈಗ ನಾವು ಇದುವರೆಗೆ ಏನ್ ಹೇಳಿದ್ವಿ ಅದೆಲ್ಲ ಮಾಡ್ತಾನೆ ಇದ್ದೀವಿ, ಒಂದು ಬಿಡೋದಿಲ್ಲ. ಒಂದೊಂದು ದಿವಸ ಗ್ಯಾಪ್ ಕೊಡ್ಬೋದು, ಆದ್ರೆ ಯಾವ ಟೈಮಲ್ಲಿ, ಎಷ್ಟು ಗಂಟೆನಲ್ಲಿ, ಯಾವತ್ತು ಎಲ್ಲಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಲ್ಲ ನಾವು. ಘಟನೆ ಹೋದ್ ಜಾಗದಲ್ಲಿ ನಡೆಯುತ್ತೆ, ಏನೇ ಅನಾಹುತವಾದ್ರೂ ಕೂಡ ಅದಕ್ಕೆ ಸರ್ಕಾರ ಹೊಣೆ ಅಂತ ಹೇಳಿ ಮಾಡ್ತೀವಿ. ಇಷ್ಟು ಇನ್ಫಾರ್ಮೇಶನ್ ಕೊಡೋದು ಸಾಧ್ಯ ಆಯ್ತು. ಬಿಹಾರಕ್ಕೆ ನಾನ್ ಬರೋರು ರೆಡಿ, ಯಾವಾಗ ಹೇಳಿ ಸರ್? ಖಂಡಿತವಾಗ್ಲೂ ಹೇಳಲ್ಲ ಸರ್. ನೀವು ಪರ್ಸನಲ್ ಆಗಿ ಬೇಕಾದ್ರೆ ಫೋನ್ ಮಾಡಿದ್ರೆ ಹೇಳಿರ್ತೀನಿ, ಬಟ್ ನೀವು ಯಾರಿಗೂ ಹೇಳ್ಬಾರ್ದು ಯಾವ ಟೈಮ್ಗೆ ಹೋಗ್ತೀವಿ, ಎಲ್ಲಿರ್ತೀವಿ ಅಂತ. ಘಟನೆ ಅಲ್ಲಾಗ್ಬೇಕು, ಇವ್ರಿಗೆಲ್ಲ ಸಾರ್ಬಿಟ್ಟು ಹೋಗಕ್ಕಾಗಲ್ಲ. 2 ದಿವಸ ಟೈಮ್ ಕೊಡ್ತೀವಿ. ಈ ರಾಜ್ಯ ಸರ್ಕಾರ ಏನಾದ್ರೂ ನಮಗೆ ನ್ಯಾಯ ಕೊಟ್ಟಿಲ್ಲ ಅಂತಂದ್ರೆ ಇಡೀ ದೇಶದಾದ್ಯಂತ ಹಲವು ರಾಜ್ಯಗಳಲ್ಲಿ ನಾವು ಹಂಚೋಗ್ತೀವಿ, ಹಲವು ಜಿಲ್ಲೆಗಳಲ್ಲಿ ಹಂಚೋಗ್ತೀವಿ, ನಮ್ಮ ಟೀಮ್ ಪೂರ್ತಿ ಎಲ್ಲೆಲ್ಲಿ ಏನೇನ್ ಮಾಡ್ತೀವೋ ಅಂತ. ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಮಾಡಲ್ಲ, ಸಾರ್ವಜನಿಕರ ಮಾನ ಪ್ರಾಣಗಳಿಗೆ ಧಕ್ಕೆ ಆಗುವ ರೀತಿಯಲ್ಲಿ ನಮ್ಮ ವರ್ತನೆಗಳಿರೋದಿಲ್ಲ. ಕಾನೂನು ಮೂಲಕ ಪಾಠ ಕಲಿಸ್ತೀವಿ. ಮತ್ತೆ ಕೆಲವು ಸಾರಿ ಕಾನೂನು ಒಪ್ಪಿತವಲ್ಲದೆ ರೀತಿಯಲ್ಲಿ ನಮಗೆ ನಾವು ಧಕ್ಕೆ ಮಾಡ್ಕೊಳ್ಳೋದು, ಅದು ನಮ್ಮ ಗೌರವಕ್ಕೋ, ನಮ್ಮ ಮಾನಕ್ಕೋ, ನಮ್ಮ ಪ್ರಾಣಕ್ಕೋ, ನಮ್ಮ ದೇಹಕ್ಕೋ ಧಕ್ಕೆ ಆಗೋ ರೀತಿಯಲ್ಲಿ ಮಾಡ್ಲೇಬೇಕಾಗತ್ತೆ, ಬೇರೆ ವಿಧಿ ಇಲ್ಲ. ಮತ್ತೆ ಇದು ಹೇಡಿತನ ಅಲ್ಲ, ಆತ್ಮಹತ್ಯೆ ಅಲ್ಲ. ಹೋರಾಟಕ್ಕೆ ಬಂದಿದ್ದೀವಿ, ಯುದ್ಧಕ್ಕೆ. ಯುದ್ಧಕ್ಕೆ ಬಂದಾಗ ಗೆಲ್ಲು ಇಲ್ಲ ಸೋಲು. ಆ ಸೋಲು ಸಾವಿಗೆ ಸಮಾನ ಅಂತ ಭಾವಿಸೋದು ನಾವು. ಇದು ಅಕ್ಷರಶಃ ಯುದ್ಧನೇ. ಈ ಯುದ್ಧದಲ್ಲಿ ಸಾವು ಅನ್ನೋದು ಒಂದು ವೀರಮರಣವೇ ಹೊರತು ರಣಹೇಡಿತನ ಅಲ್ಲ. ನಾನು ಅದಕ್ಕೆ ಯಾವಾಗಲೂ ಹೇಳ್ತಿರ್ತೀನಿ, ನಾವು ಪ್ರಾಣ ಕೊಡೋಕೆ ರೆಡಿ ಇದೀವಿ ಅಂತ ಯಾವಾಗಲೂ ಹೇಳೋದು ಈ ಕಾರಣಕ್ಕೆ. ಸುಮ್ನೆ ಕೆಲ್ಸಕ್ಕೆ ಬರ್ದೆ ನಾಯಿ ನರಿಗಳಿಗೆ ಸಾಯೋದಲ್ಲ ಅದು. ಸೊ ಹಿಂಗಿದೆ ಪರಿಸ್ಥಿತಿ. ಇನ್ನ ಹೆಚ್ಚು ಹೇಳೋದು ಬೇಡ ಅಂತ ಅನ್ಸುತ್ತೆ. ಇದು ಯಾವುದು ಹೇಳೋದು ಬೇಡ, ಮಾಡಿ ಅನೇಕ ತೋರ್ಸೋದು ಅವ್ರಿಗೆ. ಎಸ್, ದೇವೇಂದ್ರ ಅವ್ರು ಹೇಳ್ತಾರೆ ಯಾವ್ದು ಹೇಳೋದು ಬೇಡ, ಮಾಡಿ ತೋರ್ಸೋ ಅಂತ. ಎಸ್, ಖಂಡಿತ. ಆದ್ರೆ ಹಿಂಗ್ ಹಿಂಗ್ ಇರುತ್ತೆ ಅಂತ ಅವ್ರಿಗೊಂದು ಹಿಂಟ್ ಕೊಡ್ಬೇಕಲ್ಲ, ಕೊಡ್ತೀವಿ. ಓಕೆ ಸ್ನೇಹಿತರೆ, ಇನ್ನು ಮುಂದಿನ ಎಲ್ಲ ಹೋರಾಟಗಳಲ್ಲಿ ನೀವೆಲ್ಲರೂ ನಮ್ಮ ಜೊತೆಲಿ ಇರಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ.